ನಮಸ್ತೆ ಗೆಳೆಯರೇ, Gandaberunda ಇದನ್ನು ಸಂಸ್ಕೃತದಲ್ಲಿ ಶಕ್ತಿಶಾಲಿ ಕುತ್ತಿಗೆ ಅಂತಲೇ ಕರೆಯಲಾಗಿದೆ. ಎರಡು ತಲೆಯ ಪಕ್ಷಿ ಹಿಂದೂ ದೇವರಾದ ವಿಷ್ಣುವಿನ ಒಂದು ಅವತಾರ ಅಥವಾ ರೂಪವೇ ಎಂದು ತಿಳಿಯಲಾಗಿದೆ. ಬನ್ನಿ ಗೆಳೆಯರೇ, ಆ ಒಂದು ಇತಿಹಾಸದ ಬಗ್ಗೆ ತಿಳಿಯೋಣ. ನರಸಿಂಹನ ರೂಪವೇ Gandaberunda. ನರಸಿಂಹನು ಅಸುರರ ರಾಜ ಹಿರಣ್ಯಕಶಿಪನನ್ನು ಕೊಂದ ನಂತರ ಅವನು ಎಲ್ಲ ಇತರ ಅಸುರರನ್ನು ಸುಟ್ಟುಕೊಂದು ಅವರನ್ನು ಗೆದ್ದರು. ಹಿರಣ್ಯಕಶಿಪನೊಡನೆ ನರಸಿಂಹನು ಯುದ್ಧ ಮಾಡುವಾಗ ತನ್ನ ಕೋಪದಲ್ಲಿ ಬ್ರಹ್ಮಾಂಡವನ್ನು ನಾಶ ಮಾಡುತ್ತಾನೆ ಎಂದು ಭಾವಿಸಿದ ದೇವತೆಗಳು ವಿಷ್ಣು ಮತ್ತು ಶಿವನನ್ನು ಸಂಪರ್ಕಿಸಿದರು. ಬ್ರಹ್ಮಾಂಡವನ್ನು ರಕ್ಷಿಸುವ ಸಲುವಾಗಿ ನರಸಿಂಹನನ್ನು ದೂರ ಹೋಗುವಂತೆ ಶಿವನು ತನ್ನ ವೀರಭದ್ರ ರೂಪವನ್ನು ತೆಗೆದುಕೊಂಡನು. ಆದರೆ ನರಸಿಂಹನು ವೀರಭದ್ರವನ್ನು ನಿಲ್ಲಿಸಿ ಓಡಿಸಿದನು. ಹಿರಣ್ಯಕಶಿಪ ಮತ್ತು ನರಸಿಂಹನು ಗಂಡ ಬೇರುಂಡನಾಗಿ 18 ದಿನಗಳ ಯುದ್ಧವನ್ನು ನಡೆಸಿದರು. ಹಿರಣ್ಯಕಶಿಪು ಮತ್ತು ಶಿವ ಶಬರವೇಷವನ್ನು ಧರಿಸಿದರು. ಇವರಿಬ್ಬರನ್ನು ಒಂದೇ ಸಮಯದಲ್ಲಿ ನರಸಿಂಹನು ಸೋಲಿಸಿದನು. ಈ ಒಂದು ಚಿತ್ರವನ್ನು ನಾವು ತಿರುಚಿರಾಪಲ್ಲಿ ಶ್ರೀರಂಗಂನ ದೇವಾಲಯದಲ್ಲಿ ಕಾಣಬಹುದು. ತದನಂತರ ಗಂಡ ಬೇರುಂಡನಾಗಿ ನರಸಿಂಹನು ಶಾಂತನಾದನು. Gandaberunda ಒಡೆಯರ ದೊರೆಗಳ mysuru ರಾಜ್ಯದ ಲಾಂಛನವಾಗಿತ್ತು. ಭಾರತವನ್ನು ಏಕೀಕರಿಸಿದ mysuru ರಾಜ್ಯವನ್ನು 1956ರಲ್ಲಿ ಬೇರ್ಪಡಿಸಿದಾಗ ಇದರ ಒಂದು ಲಾಂಛನವಾಗಿ ನಾವು ಕಾಣಬಹುದು. 1973ರಲ್ಲಿ karnataka ರಾಜ್ಯ ಎಂದು ಮರುನಾಮಕರಣ ಮಾಡಿ karnataka ದ ಸರ್ಕಾರದ ಅಧಿಕೃತ ಲಾಂಛನವಾಗಿ ಗಂಡಬೇರುಂಡವನ್ನು ಬಳಸಲಾಗುತ್ತಿದೆ. ಕೆಳದಿ ನಾಯಕರ ರಾಜಧಾನಿಯಾದ ಶಿವಮೊಗ್ಗ ಜಿಲ್ಲೆಯ ಕೆಳದಿಯ ರಾಮೇಶ್ವರಂ ದೇವಾಲಯದ ಛಾವಣಿಯ ಮೇಲೆ ಕೂಡ Gandaberunda ತೋರಿಸುವ ಪ್ರತಿಮೆ ಇದೆ. karnataka ಸರ್ಕಾರವು ರಾಜ್ಯ ಚಿಹ್ನೆಯಾಗಿ ಮತ್ತು KSRTCಗಳ ಮೇಲೆ ಹಾಗೂ ಅದು ನೀಡುವ ಟಿಕೆಟ್ಗಳ ಮೇಲೆ Gandaberunda ಚಿತ್ರವನ್ನು ನಾವು ಕಾಣಬಹುದು. ವಿಜಯನಗರ ಸಾಮ್ರಾಜ್ಯದ ಆಳ್ವಿಕೆಯಲ್ಲಿ ಇದನ್ನು ಲಾಂಛನವಾಗಿ ಬಳಸಲಾಗುತ್ತಿತ್ತು. ಅಚ್ಯುತರಾಯನ ಆಳ್ವಿಕೆಯ ಚಿನ್ನದ ನಾಣ್ಯಗಳ ಮೇಲೆ Gandaberunda ಚಿಹ್ನೆ ಬಳಸಲಾಗಿದೆ. ಭಾರತೀಯ ನೌಕಾಪಡೆ ಹಡಗು ಈ ಚಿತ್ರ ತೋರಿಸುತ್ತದೆ. mysuru ಅರಮನೆಯ ಲಾಂಛನವಾಗಿ ಕೂಡ Gandaberunda ತನ್ನ ಕಾರ್ಯ ಮುಂದುವರೆದಿದೆ. ಭಾರತದ karnataka ದ ಲಾಂಛನದ ಲಾಂಛನವಾಗಿ Gandaberunda ನಿರ್ಮಾಣವಾಗಿದೆ. ಮೈಸೂರಿನ ಲಲಿತ ಮಹಲ್ ಪ್ಯಾಲೇಸ್ ಹೋಟೆಲ್ನ ಲಾಂಛನವಾಗಿ ಕೂಡ Gandaberunda.
ಬೃಹದೀಶ್ವರ ದೇವಸ್ಥಾನದ ಮೇಲೆಯೂ ನಾವು ಗಂಡಭೇರುಂಡ ಚಿತ್ರವನ್ನು ಕಾಣಬಹುದು. ಈ ರೀತಿಯ ವೀರಾವೇಶ, ಕೋಪ, ಭಯಂಕರನಾದ ನರಸಿಂಹನ ರೂಪವೇ ಗಂಡಬೇರುಂಡವಾಗಿದೆ.